ಫ್ರೆಂಡ್ಸ್, ಆಫ್ಟರ್ನೂನ್ ಆಗಿ ಹೋಯಿತು. ಸರಿ, ಮನೇಲಿದ್ವಲ್ಲ, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಂಗಾಗಿ ಅಪ್ಪು ಇವತ್ತು ನನಗೆ ಚಿಕನ್ ಮಾಡಿ ಕೊಡ್ತಾ ಇದ್ದಾರೆ. ಚಿಕನ್ ಫ್ರೈ ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಇವತ್ತು ನಾನು ವೀಡಿಯೋ ಮಾಡ್ಕೊತೀನಿ, ಅಪ್ಪು ಚಿಕನ್ ಫ್ರೈ ಮಾಡಿಕೊಡ್ತಾರೆ. ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ಟೇಸ್ಟ್ ಹೆಂಗಿರುತ್ತೆ ಅಂತ ಕೂಡ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಅವ್ರು ಚಿಕನ್ ಫ್ರೈ ಚೆನ್ನಾಗಿ ಮಾಡ್ತಾರೆ, ಸೊ ಹಾಗಾಗಿ ಅಪ್ಪನೇ ಮಾಡಿಕೊಡ್ತಾ ಇದ್ದಾರೆ. ಮುಂಚೆ ಎಲ್ಲ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ನಾನು ಆಫೀಸಿಂದ ಬರೋಷ್ಟೊತ್ತಿಗೆ ಚಿಕನ್ ಫ್ರೈ ಎಲ್ಲ ಮಾಡಿಕೊಡೋರು ನನಗೆ. ಇವತ್ತು ಕೂಡ ಅವರೇ ಚಿಕನ್ ಫ್ರೈ ಮಾಡ್ತಾ ಇದ್ದಾರೆ. ರೆಸಿಪಿ ಎಲ್ಲ ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ಏನೇನೆಲ್ಲ ಹಾಕ್ತಾ ಇದ್ದಾರೆ ಅನ್ನೋದು ಕೂಡ ಹೇಳ್ತೀನಿ. ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ತಡಿಯಪ್ಪು, ರೆಸಿಪಿ ಶೂಟ್ ಮಾಡ್ಕೊತೀನಿ, ಹಂಗೆ ಹಾಕ್ಕೊಂಡ್ಬಿಟ್ರೆ.
ಎಣ್ಣೆ.
ಫ್ರೆಂಡ್ಸ್, ಪಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂತಿದ್ದಾರೆ. ಸ್ವಲ್ಪನೇ ಹಾಕು, ಅಷ್ಟೊಂದು ಎಣ್ಣೆ ಹಾಕಿದ್ರೆ. ಎಣ್ಣೆ ಹಾಕ್ಕೊತಾ ಇದ್ದಾರೆ. ನಂತರ ಏನಾಗ್ತೀಯಪ್ಪು?
ಸಾಸಿವೆ ಯಾರು ಹಾಕ್ತಾರೆ?
ಸಾಸಿವೆ ಹಾಕ್ಕೊತಾ ಇದ್ದಾರೆ ಸ್ವಲ್ಪ.
ಯಾರು ಹಾಕ್ತಾರೆ ಸಾಸಿವೆ?
ಏ, ಹಾಕೋಬೇಕು ಸಾಸಿವೆ. ಸಾಸಿವೆ ಹಾಕ್ಕೊಂತ ಇದ್ರೆ ಟೇಸ್ಟ್ ಇರಲ್ಲ. ಸ್ವಲ್ಪ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದಾರೆ. ಅದಾದಮೇಲೆ ಏನು ಹಾಕ್ಕೊಂತೀಯಪ್ಪು?
ಈರುಳ್ಳಿ.
ಹ್ಞೂ, ಹಾಕು. ಈರುಳ್ಳಿ ಹಾಕ್ಕೊಂಡು. ಫ್ರೆಂಡ್ಸ್, ಇವಾಗ ಆನಿಯನ್ ಹಾಕೊತಾ ಇದ್ದಾರೆ. ಅಪ್ಪು, ಲೆಮನ್ ಬೀಳಿಸ್ಬಿಟ್ಟು ಸಿಡಿದ್ಬಿಡುತ್ತೆ ಆಮೇಲೆ. ಈರುಳ್ಳಿ ಎಷ್ಟು ಹಾಕೊಂತಿದ್ಯಾ ಅಪ್ಪು? ಎರಡಾ? ಎರಡು ಈರುಳ್ಳಿ ಉದ್ದುದ್ದು ಕಟ್ ಮಾಡಿ ಹಾಕೊಂತ ಇದ್ದಾರೆ. ಅವರಿಗೆ ರೆಸಿಪಿಗೆ ಏನೇನು ಹಾಕ್ತಿದೀವಿ ಅಂತ ಹೇಳೋದು ಗೊತ್ತಾಗ್ತಾ ಇಲ್ಲ. ಹಂಗೇನೆ ಏನೇನು ಹಾಕ್ತವ್ರೆ ಅಂತ ನಾನೇ ಹೇಳ್ಕೊಂತೀನಿ ಸ್ವಲ್ಪ. ಅದಾದ್ಮೇಲೆ ಏನಾಗ್ತೀಯಪ್ಪು?
ಹುರ್ಕೋತೀನಿ ಸದ್ಯಕ್ಕೆ.
ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಹುರ್ಕೋತಾವ್ರಂತೆ, ಫ್ರೈ ಮಾಡ್ಕೊತಾವ್ರೆ ಚೆನ್ನಾಗಿ. ಉರಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋ ಅಪ್ಪು, ಈರುಳ್ಳಿ ಸೀದ್ರೆ ಚೆನ್ನಾಗಿರಲ್ಲ. ಆ್ಯಕ್ಚುಲಿ ಫ್ರೆಂಡ್ಸ್, ಅವರೇ ಚಿಕನ್ ಚೆನ್ನಾಗಿ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಹೇಳ್ಕೊಡ್ತೀನಿ. ಅವ್ರಿಗೆ ಬಿಟ್ಟರೆ ಅವರೇನೆ ಚೆನ್ನಾಗಿ ಮಾಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಗಿಲ್ಟ್. ಕೆಂಪಗಾಗಂಗೆ ಫ್ರೈ ಮಾಡ್ಕೊತಾ ಇದ್ದಾರೆ. ಮಿಕ್ಕಿದ್ದ ಐಟಮ್ನೆಲ್ಲ ಇಲ್ಲಿ ಎತ್ತಿಟ್ಕೊಂಡಿದ್ದಾರೆ ನೋಡಿ. ಸಾಕಪ್ಪು. ಫ್ರೆಂಡ್ಸ್, ಸಾಲ್ಟು ಈರುಳ್ಳಿ ಬೇಯೋ ಟೈಮ್ನೆಲ್ಲ ಹಾಕೊತಾ ಇದ್ದಾರೆ. ಈರುಳ್ಳಿ ಚೆನ್ನಾಗಿ ಬೇಯಬೇಕಲ್ಲ, ಹಂಗಾಗಿ ಈಗಲೇ ಹಾಕೋತಾ ಇದ್ದಾರೆ ಸಾಲ್ಟುನು. ನೋಡ್ಕೊಂಡು ನೋಡ್ಕೊಂಡು ಹಾಕೊತಾರೆ ಅವರು, ನಮ್ಮ ಥರ ಒಟ್ಟಿಗೆ ಹಾಕಲ್ಲ ಅವರು. ಅಪ್ಪು, ನೆಕ್ಸ್ಟ್ ಏನು ಹಾಕೋತೀಯ ಅಪ್ಪು?
ಟೊಮೊಟೊ ಎಲ್ಲ ಕರಿಬೇವು.
ಟೊಮೊಟೊನಾದರೂ ಹಾಕೋ, ಕರ್ಬೇವಾದರೂ ಹಾಕೋ, ಟೇಸ್ಟ್ ಚೆನ್ನಾಗಿದ್ರೆ ಸಾಕು. ಫ್ರೆಂಡ್ಸ್, ಕರ್ಬೇವು ಹಾಕ್ಕೊಂಡಿದ್ದಾರೆ ಇವಾಗ.
ಫಸ್ಟೇ ಕರಿಬೇವು ಹಾಕೋಬೇಕು.
ಅದಾದಮೇಲೆ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಟೊಮೊಟೊ ಹಾಕ್ಕೊತಾರೆ. ನೋಡಿ, ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ದಾರೆ. ಕಲರ್ ಎಲ್ಲ ಚೆನ್ನಾಗಿ ಚೇಂಜ್ ಆಗಿದೆ. ಫ್ರೆಂಡ್, ಈ ಟೈಮ್ನಲ್ಲೇ ಟೊಮೊಟೊ ಕೂಡ ಹಾಕ್ಕೊತಾ ಇದ್ದಾರೆ. ಕರ್ಬೇವು ಸ್ವಲ್ಪ ಫ್ರೈ ಮಾಡಿಕೊಂಡು ಟೊಮೊಟೊ ಹಾಕ್ಕೊತಾ ಇದ್ದಾರೆ. ನಾವೆಲ್ಲ ಫಸ್ಟೇ ಹಾಕ್ಕೊತೀವಿ, ಎಣ್ಣೆ ಹಾಕಿ ಆ ತಕ್ಷಣ ಕರ್ಬೇವು ಹಾಕ್ಕೊತೀವಿ. ಪಟ ಪಟ ಅಂತ ಸಿಡಿದ್ಮೇಲೆ ಮಿಕ್ಕಿದ್ದು ಹಾಕ್ಕೊಳ್ಳೋದು. ಬಟ್ ಇವರು ಇವಾಗ ಹಾಕ್ಕೊಂಡಿದ್ದಾರೆ ಕರ್ಬೇವು. ನಂತರ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಫ್ರೆಂಡ್ಸ್, ಈ ಟೈಮ್ನಲ್ಲೇ ಅರಿಶಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಒಂದು ಎಷ್ಟು ಹಾಕಿದ್ಯಪ್ಪ? ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಫ್ರೆಂಡ್ಸ್, ಅದಾದಮೇಲೆ ಇದು ಹಾಕೋತಾರಂತೆ. ಏನೇನು ರುಬ್ಬಿಟ್ಟಿದ್ದಾರೆ ಅಂದರೆ ಇದರಲ್ಲಿ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಲೈಕ್ ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ರುಬ್ಬಿಟ್ಟಿದ್ದಾರೆ. ಖಾರಕ್ಕೆ ಅನುಗುಣವಾಗಿ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ. 1 kg ಚಿಕನ್ಗೆ 1 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದಾರೆ. ಅದಾದಮೇಲೆ ಕೊತ್ತಂಬರಿ ಒಂದು ಇಡೀ ತೊಗೊಂಡಿದ್ದಾರೆ. ಇಷ್ಟನ್ನು ರುಬ್ಬಿ ಇಟ್ಕೊಂಡಿದ್ದಾರೆ. ಈ ಟೈಮ್ನಲ್ಲೇ ಆ್ಯಡ್ ಮಾಡ್ಕೊತಾರಂತೆ. ಚೆನ್ನಾಗಿ ಫ್ರೈ ಆಗಿದೆ ಟೊಮೊಟೊ ಎಲ್ಲ, ಇವಾಗ ಆ್ಯಡ್ ಮಾಡ್ಕೊತಾರಂತೆ.
ನಮ್ಮನೆ ಕೆಲ್ಸದೋಳು ಟೊಮೊಟೊ ಕಾಟ ಕುಯ್ದು ಹೋಗಿಲ್ವಲ್ಲ.
ಫ್ರೆಂಡ್ಸ್, ನಮ್ಮನೆ ಕೆಲ್ಸದೋಳು ಟೊಮೊಟೊ ಚೆನ್ನಾಗಿ ಕುಯ್ದಿಕ್ಕೆ ಹೋಗಿಲ್ಲ ಅಂತ ಹೇಳ್ತಿರೋದು ಆ್ಯಕ್ಚುಲಿ ನನಗೇನೆ. ನಾನು ಮನೆ ಕೆಲ್ಸದೋಳಂತೆ ನೋಡಿ. ಪಾಪ ಹೋಗ್ಲಿ ಅಂತ ಟೊಮೊಟೊ ಎಲ್ಲ ಕಟ್ ಮಾಡಿಕೊಟ್ರೆ ನನಗೆ ಹೇಳ್ತಾ ಇರೋದು ಹಿಂಗೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾರೆ ನೋಡಿ. ಈ ಟೈಮ್ನಲ್ಲೇ ಕೊತ್ತಂಬರಿ ಅದೆಲ್ಲ ಏನು ರುಬ್ಬಿಟ್ಟಿದ್ರು ಅದು ಕೂಡ ಹಾಕ್ಕೊತಾ ಇದ್ದಾರೆ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾರಂತೆ. ಫ್ರೆಂಡ್ಸ್, ಅದು ಮೆಣಸಿನ್ಕಾಯ್ದೆಲ್ಲ ಹಾಕಿದ್ರಲ್ಲ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾರೆ. ಈ ಟೈಮ್ನಲ್ಲೇ ಚಿಕನ್ ಹಾಕ್ಕೊತಾ ಇದ್ದಾರೆ ಅವರು. ಸುಮಾರು 1.25 kg ಅಷ್ಟು ಚಿಕನ್ ಇದೆ, ಅಷ್ಟು ಕೂಡ ಹಾಕ್ಕೊತಾ ಇದ್ದಾರೆ. ಇಷ್ಟೊಂದು ಘಾಟ ಆಯಿತು. ಫ್ರೆಂಡ್ಸ್, ಚಿಕನ್ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ಕೊತಾ ಇದ್ದಾರೆ. ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಆಗಿ ಮಿಕ್ಸ್ ಕೊಡ್ಕೊತಾ ಇದ್ದಾರೆ. ಆ ಕಡೆ ರೈಸಿಗೆ ಕೂಡ ಇಡ್ಲಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ನಾನಿವತ್ತು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಒಂದೊಳ್ಳೆ ಮಿಕ್ಸ್ ಕೊಟ್ಟಿದ್ದಾರೆ. ಮಿಕ್ಸ್ ಕೊಟ್ಬಿಟ್ಟು ಡ್ಯೂಟಿಗೆ ಬೇರೆ ಟೈಮ್ ಆಗಿಬಿಟ್ಟೈತೆ. 6 o'clockಗೆ ಡ್ಯೂಟಿ ಇದೆ, 6 ಅಲ್ಲ 7ಗೆ ಡ್ಯೂಟಿ ಇದೆ. ಸೊ ಡ್ಯೂಟಿಗೆ ಹೋಗಬೇಕು. ಹಂಗಾಗಿ ಅವರು ಮಿಕ್ಸ್ ಮಾಡಿ ಮುಚ್ಚಿಟ್ಬಿಟ್ಟು ಇವಾಗ ರೆಡಿ ಆಗ್ಲಿಕ್ಕೆ ಹೋಗ್ತಾರಂತೆ. ನಾನಂತೂ ರೆಡಿಯಾಗಿದ್ದೀನಿ ಆಗಲೇ. ID card ಒಂದು ಹಾಕೊಂಡು ಡ್ಯೂಟಿಗೆ ಹೊರಡಬೇಕು. ಹಶು ಬೇರೆ ಆಗ್ಬಿಟ್ಟೈತೆ ತುಂಬ. ನೋಡಿ ಹೆಂಗೆ ಕಿಚನ್ನ ಸಂತೆ ಮಾಡ್ಕೊತಾನೆ ಅಂತ. ಅಪ್ಪು ಇಲ್ಲಿ ನೋಡಪ್ಪು.
ಸ್ಮೈಲ್ ಸ್ಮೈಲ್. ಚಿಕನ್ ಸೇರಿಸಿ ತಗೊಳ್ಳೋಣ. ಫ್ರೆಂಡ್ಸ್, ಈ ಕಡೆ ಚಿಕನ್ ಬೇಯ್ಲಿಕ್ಕೆ ಇಟ್ಬಿಟ್ಟು ಈ ಕಡೆ ರೈಸ್ಗೆ ಇಟ್ಬಿಟ್ಟು ರೆಡಿ ಆಗ್ಲಿಕ್ಕೆ ಹೋಗಿದ್ದಾರೆ. ಪಾಪ ಅವ್ರು ಮಧ್ಯಾಹ್ನ 3 ಗಂಟೆ, 2 ಗಂಟೆಯಿಂದನೂ ಹೇಳಿದ್ರು ಚಿಕನ್ ತರ್ತೀನಿ ಚಿಕನ್ ತರ್ತೀನಿ ಚಿಕನ್ ಮಾಡ್ಕೊಡ್ತೀನಿ ಅಂತ. ಬಟ್ ನಾನೇ ರೆಸ್ಪಾನ್ಸ್ ಮಾಡಿರಲಿಲ್ಲ. ಇವಾಗ ಟೈಮ್ ಆದಾಗ ಆಯಿತು ತೊಗೊಬರೋದು ಅಂತ ಹೇಳಿದೆ. ಇವಾಗ ಆತತ್ರವಾಗಿ ಚಿಕನ್ ಮಾಡಿ ತಿಂದ್ಬಿಟ್ಟು ಡ್ಯೂಟಿಗೆ ಹೋಗಬೇಕು. ಅವ್ರು ರೆಡಿ ಆಗ್ಲಿಕ್ಕೆ ಹೋಗಿದ್ದಾರೆ, ನಾನು ಇಲ್ಲೇ ನಿಂತಿದ್ದೀನಿ ಚಿಕನ್ ತಳ ಹಿಡಿದ್ಬಿಟ್ರೆ ಅಂದ್ಬಿಟ್ಟು. ಫ್ರೆಂಡ್ಸ್, ಚಿಕನ್ ಎಲ್ಲ ನೀರು ಬಿಟ್ಕೊಂಡಿದೆ ಆಲ್ರೆಡಿ. ಇವಾಗ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದೀಲಿ ಅಂದ್ಬಿಟ್ಟು ದೊಡ್ಡ ಬರ್ನರ್ ಕಡೆ ಇಕ್ಬಿಟ್ಟು ಈ ಕಡೆ ರೈಸ್ಗೆ ಇಟ್ಬಿಟ್ಟಿದ್ದೀವಿ. ತುಂಬಾ ಟೈಮ್ ಆಗೇ ಹೋಯಿತು. ಅರ್ಜೆಂಟ್ ಮಾಡೋಕ್ಕೋದ್ರೆ ಏನಾದರೂ ಒಂದು ಹಿಂಗಾಗುತ್ತೆ. ಪಾಪ ಪ್ರೀತಿಯಿಂದ ಚಿಕನ್ ಫ್ರೈ ಮಾಡ್ಕೊಡ್ತಾ ಇದ್ದಾರೆ, ಬಟ್ ಟೈಮ್ ಇಲ್ಲ, ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ. ಟೇಸ್ಟ್ ಅಂತೂ ಚೆನ್ನಾಗೇ ಬರುತ್ತೆ. ಅವ್ರು ಏನಿರುತ್ತೋ ಅದನ್ನೇ ಹಾಕಿ ಮಾಡ್ತಾರೆ. ನಮ್ಮ ಥರ ನಮ್ಗೆ ಅದೇ ಬೇಕು ಇದೇ ಬೇಕು ಅನ್ನಲ್ಲ, ಬಟ್ ಅದೇ ಟೇಸ್ಟ್ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಕಡೆ ಚಿಲ್ಲಿ ಪೌಡರ್ ತೆಗ್ದಿಕ್ಕೊಂಡಿದ್ದಾರೆ. ಇನ್ನು ಅಪ್ಪು ಇನ್ನೇನು ತೆಗ್ದಿಕ್ಕೊಂಡಿದ್ಯಾ ಅಪ್ಪು?
Chicken masala, garam masala, pepper powder.
ಇಲ್ಲಿ ನೋಡ್ಕೊಂಡು ಹೇಳು.
Chicken masala, garam masala, pepper powder,
ಆಮೇಲೆ ಇದೇನು ಪೌಡ್ರು?
ಧನಿಯಾ ಪೌಡ್ರು.
ಹೌದಾ? ಫ್ರೆಂಡ್ಸ್, ಚಿಕನ್ ಮಸಾಲ, ಗರಂ ಮಸಾಲ, ಧನಿಯಾ ಪೌಡರು, ಚಿಲ್ಲಿ ಪೌಡರು, ಒಂದು ನಿಂಬೆಹಣ್ಣು. ಅದರಲ್ಲಿ ಅರ್ಧ ನಿಂಬೆಹಣ್ಣು ಹಾಕ್ತಾರೆ, ಒಂದು ಹಾಕಲ್ಲ, ತುಂಬ ದೊಡ್ಡದಿದೆ, ಮತ್ತು ಹುಳಿ ಆಗೋಗ್ಬಿಡುತ್ತೆ, ಬಾಯಲ್ಲಿ ಇಡೋಕ್ಕಾಗಲ್ಲ, ಆ ಥರ ಆಗೋಗ್ಬಿಡುತ್ತೆ ಒಂದು ಹಾಕಿದ್ರೆ. ಸೊ ಹಾಗಾಗಿ ಅರ್ಧ ಹಾಕ್ತಾರೆ.
ನಮ್ಮ ಮನೆ ಕೆಲಸ ಪಾತ್ರೆ ತೊಳೆದಿಲ್ಲ ಇವತ್ತು.
ಅಮ್ಮ ನನ್ನ ಕೆಲ್ಸದವಳು ಮಾಡ್ತಾವ್ರೆ ನೋಡಿ ಫ್ರೆಂಡ್ಸ್.
ಸಂಬಳ ಕೇಳಿ ಮಾಡ್ತೀನಿ.
ಸಂಬಳ ಕೇಳಿ ಮಾಡ್ತೀನಿ. ಚಿಕನ್ ಚೆನ್ನಾಗಿ ನೀರು ಬಿಟ್ಕೊಂಡೈತೆ. ಈ ಟೈಮ್ನಲ್ಲಿ ಏನಾಗ್ತೀಯಪ್ಪು? ಇನ್ನು ಸ್ವಲ್ಪ ನೀರಾ?
ನೀರು.
ಇನ್ನು ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ. ನೀರು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡ್ತೀಯಪ್ಪು?
ಹ್ಞೂ.
ಇನ್ನೊಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡ್ತಾರೆ. ಯಾಕಂದರೆ ಚಿಕನಲ್ಲಿ ಸ್ವಲ್ಪನೇ ನೀರು ಬಿಟ್ಕೊಂಡಿದ್ದು, ಹಂಗಾಗಿ ಸ್ವಲ್ಪ ನೀರು ಹಾಕಿದ್ದಾರೆ. ಎಷ್ಟು ಹಾಕಿದ್ಯಪ್ಪು? ಒಂದು ಗ್ಲಾಸ್ ಅಷ್ಟು ಹಾಕಿದ್ಯಾ?
ಹ್ಞೂ.
ಒಂದು ಗ್ಲಾಸ್ ಅಷ್ಟು ನೀರು ಹಾಕಿದ್ದಾರೆ. ಇವಾಗ ಚಿಕನ್ ಮತ್ತೆ ಕುದಿಯಕ್ಕೆ ಬಿಟ್ಟಿದ್ದಾರೆ. ಫ್ರೆಂಡ್ಸ್, ಈ ಕಡೆ ಕುಕ್ಕರ್ ಕೂಡ ಕೂಗ್ತಾ ಐತೆ. ಫ್ರೆಂಡ್ಸ್, ಅದು ಕೂಡ ಚೆನ್ನಾಗಿ ಕುದ್ದು ಬಂದಿದೆ. ಈಗ ಏನಪ್ಪು ಧನಿಯಾ ಪೌಡ್ರ್ ಆ್ಯಡ್ ಮಾಡ್ತಾ ಇದ್ದಾರೆ. ಧನಿಯಾ ಪೌಡ್ರು ಎಷ್ಟಪ್ಪು? ಒಂದು 3 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾ ಇದ್ದಾರೆ. ಚಿಕ್ಕ ಸ್ಪೂನ್ ಇರೋದ್ರಿಂದ 3 ಸ್ಪೂನ್ ಹಾಕ್ತಾ ಇದ್ದಾರೆ. ಇನ್ನೂ ಒಂಚೂರು ಹಾಕ್ಬೇಕು ನನ್ನ ಪ್ರಕಾರ, ಬಟ್ ಅವ್ರೇನೋ 3 ಸ್ಪೂನ್ ಹಾಕ್ತಾ ಇದ್ದಾರೆ. ಫ್ರೆಂಡ್ಸ್, ಅದಾದಮೇಲೆ ಚಿಕನ್ ಫ್ರೈ ಮಸಾಲ ಹಾಕ್ತಾ ಇದ್ದಾರೆ. ಮತ್ತು ಇನ್ನೇನಪ್ಪು, ಗರಂ ಮಸಾಲ ಎರಡು ಒಂದೊಂದು ಸ್ಪೂನ್ಗಿಂತ ಸ್ವಲ್ಪ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊತಾ ಇದ್ದಾರೆ.
ಈ ಕಡೆ ಅನ್ನ ಕೂಡ ಆಯಿತು. ಕುಕ್ಕರ್ 2 ವಿಷಲ್ ಆಗಿದೆ. ಇನ್ನೊಂದು ವಿಷಲ್ ಆದರೆ ಅದು ಆಫ್ ಮಾಡಿ ಈ ಕಡೆ ಶಿಫ್ಟ್ ಮಾಡ್ಕೊತೀನಿ ಚಿಕನ್ನ, ಆವಾಗ ನೀಟಾಗಿ ಕಾಣುತ್ತೆ. ಫ್ರೆಂಡ್ಸ್, ಚಿಕನ್ ಪಾತ್ರೆ ಈ ಕಡೆಗೆ ಶಿಫ್ಟ್ ಮಾಡ್ಕೊತಾ ಇದ್ದಾರೆ, ಯಾಕಂದರೆ ಆ ಕಡೆ ವಿಡಿಯೋ ಚೆನ್ನಾಗಿ ಬರಲ್ಲ ಅಂದ್ಬಿಟ್ಟು. ಕುಕ್ಕರ್ ಎತ್ತಿಕ್ಬಿಡಪ್ಪು, ಆಮೇಲೆ ಮೇಲೆ ಬೀಳಿಸ್ಕೊಂಬಿಟ್ಟೆವು.
ಒಂದು ನಿಮಿಷ.
ನೋಡ್ತಾ ಇದ್ರೆ ತಿನ್ನಬೇಕು ಅಂತ ಫೀಲ್ ಆಗ್ತಿದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. Super tasty tasty yummy yummy. Friends, chicken ಮುಕ್ಕಾಲು ಭಾಗ ಬೆಂದಿರೋ ಟೈಮ್ನಲ್ಲಿ ಮಸಾಲೆಗಳನ್ನ ಆ್ಯಡ್ ಮಾಡಿಕೊಂಡ್ರು. ಈ ಟೈಮ್ನಲ್ಲೇ ಏನಪ್ಪ ಅದು ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದಾರೆ.
ಇಲ್ಲಿ
ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದಾರೆ. ಹಾಕಪ್ಪು ಇನ್ನೊಂಚೂರು ಸಪ್ಪೆ ಆಗುತ್ತಿಲ್ಲ ಅಂದರೆ
ಖಾರ ಜಾಸ್ತಿ ಇದೆ.
ಅಷ್ಟು ಹಾಕ್ಕೊತಾ ಇದ್ದಾರೆ. ಅದಾದಮೇಲೆ ಇನ್ನೇನು ಹಾಕ್ತೀಯಪ್ಪು? ಮಿಕ್ಸ್ ಮಾಡಬೇಕಲ್ಲ ಫ್ರೆಂಡ್ಸ್, ಒಂದು ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದಾರೆ. ಈಗ ಮಿಕ್ಸ್ ಕೊಟ್ಟು ಒಂದು 10 ನಿಮಿಷ ಬೇಯಕ್ಕೆ ಬಿಡ್ತಾರಂತೆ. ಲೆಟರ್ ಕ್ಲೋಸ್ ಮಾಡಿ ಬೇಯಲಿಕ್ಕೆ ಬಿಡ್ತಾರೆ. ಅಷ್ಟೊತ್ತಿಗೆ ಕುಕ್ಕರ್ ಕೂಡ ಆರ್ಕೊಳ್ಳುತ್ತೆ. ಊಟ ಮಾಡಿಬಿಟ್ಟು ಹೊರಡ್ತೀವಿ. ಫ್ರೆಂಡ್ಸ್, ಚಿಕನ್ ಚೆನ್ನಾಗಿ ಕೊತ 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 ಅಂತ ಕುದೀತಾ ಇದೆ. ಈ ಟೈಮ್ನಲ್ಲೇ ಲೆಮನ್, ಏನಪ್ಪ ಲೆಮನ್ ಹಾಕ್ಕೊಂತೀರಾ? ಲೆಮನ್ ಹಾಕ್ಕೊತಾರೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ಅದನ್ನು ಹಾಕ್ಕೊತಾರೆ. ಆ ಕಡೆ ಅನ್ನ ಕೂಡ ಏರೋಗಿದೆ. ಇವಾಗ ಬೇಗ ಬೇಗ ಊಟ ಮಾಡಿ ಡ್ಯೂಟಿಗೆ ಹೋಗಬೇಕು. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ನೋಡೋಣ, ಆದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಅಪ್ಪು, ಎಷ್ಟಪ್ಪು ಲೆಮನ್ ಹಾಕಿದ್ ನೀನು ಇವಾಗ?
ಅರ್ಧ.
ಅರ್ಧ ಲೆಮನ್ ಹಾಕ್ಕೊಂಡಿದ್ದಾರೆ. ಚಿಕನ್ ನೋಡಿ, ಎಷ್ಟು ಚೆನ್ನಾಗಿದೆ, ಸ್ಮೆಲ್ಲೇ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ತಿನ್ನಬೇಕು ಅಂತ ಫೀಲ್ ಆಗ್ತಿದೆ ನೋಡಿ. ಹಿಂಗೆ ಮೆಸ್ಸಿ ಮೆಸ್ಸಿ ಮಾಡ್ಕೊತಾನೆ ಕಿಚನ್ ಫುಲ್ಲು. ಅದಕ್ಕೆ ಕಿಚನಿಗೆ ಬಿಟ್ಕೊಳ್ಳಲ್ಲ, ಒಡೆದೋಡ್ಸೋದು ಯಾವಾಗಲೂ. ಅಯ್ಯೋ, ಅಷ್ಟು ಚೆನ್ನಾಗಿರೋ ಬಟ್ಟೆ ಒರೆಸ್ತಲ್ಲ ಮುದ್ದು. ಅಲ್ಲಿ ಬಟ್ಟೆಗಳು ಇಟ್ಟಿದ್ದೀನಿ ತಾನೆ, ಬೇರೆ ಯಾವ್ದಾದ್ರು ಎತ್ಕೋಬೋದಿತ್ತು ತಾನೆ.
ಏನು ಹೊರಸ್ಕೊಂಡೆ?
ಕಯ್ಯೋ
ಕೈ ತಾನೆ, ಇನ್ನೇನಲ್ವಲ್ಲ.
ಥೂ. ಆಯ್ತಾ?
ಹ್ಞೂ.
ಕೊತ್ತಂಬರಿ ಹಾಕೊಂಡ್ರಾ? ಅಪ್ಪು ಫ್ಯಾನ್ ಆನ್ ಮಾಡು ಪೋಷಕ್ಕೆ, ಟೈಮ್ ಆಗೇ ಹೋಯ್ತಲ್ಲಪ್ಪು.
ಇನ್ನೂ 5 ಗಂಟೆ. ಬಿಡಿ.
Thanks.
ತಟ್ಟೆ ಹತ್ರ ಕೊಡು. ಯಾವಾಗಿನ ಚಿಕನ್ ಚಿಕನ್ ಚಿಕನ್.
ಸ್ವಲ್ಪ ಗ್ರೇವಿ, ಚಿಕನ್ ಬೇಡ, ಗ್ರೇವಿ ಹಾಕು, ಸಂಜೆ ಬಂದಾಗ ತಿಂತೀನಿ.
ಟೇಸ್ಟ್ ಚೆನ್ನಾಗಿದೆ, ಸೂಪರ್ ಟೇಸ್ಟಿ, ಯಮ್ಮಿ ಯಮ್ಮಿ. ಎಷ್ಟು ಒಂದು ವಾರ ಆಗಿತ್ತೇನಪ್ಪ ಚಿಕನ್ ಮಾಡಿ? 15 ದಿವಸ ಆಯಿತಾ ಫ್ರೆಂಡ್ಸ್? 15 ದಿವಸ ಆಯಿತು ಚಿಕನ್ ಮಾಡಿ. ಅಂದರೆ ಸೆಂಟ್ರಲ್ ಅಮ್ಮನ ಮನೇಲಿ ಊರಲ್ಲಿ ತಿನ್ಕೊಂಡು ಬಂದಿದ್ವು, ಬಟ್ ನಮ್ಮ ಮನೇಲಿ ಮಾಡಿ ಒಂದು 15 ದಿವಸ ಆಗಿತ್ತು. ಸೂಪರಾಗಿದೆ ಟೇಸ್ಟ್. ಅದಕ್ಕೆ ನಮ್ಮಪ್ಪು ಏನು ಮಾಡಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಮಾಡಿದ್ದು ಚಿಕನ್ನು ಟೇಸ್ಟ್ ಹೆಂಗೈತೆ ಹೇಳು. ಹೇಳಲ್ವಾ?
ಸಾಲ್ಟ್ ಕಮ್ಮಿ ಐತಲ್ಲ?
ಇಲ್ಲ, ಕರೆಕ್ಟ್ ಆಗೈತೆ. ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಟೇಸ್ಟ್ ಸೂಪರಾಗಿದೆ. ಟೈಮ್ ಇದ್ದಿದ್ರೆ ಇನ್ನೂ ಏನಾದರೂ ಆ್ಯಡ್ ಮಾಡ್ತಿದ್ರೇನೋ, ಬಟ್ ಟೈಮ್ ಇಲ್ಲ, ಹಂಗಾಗಿ.
ನಾನು ಯಾರಿಗೂ ಮಾಡಿಕೊಳ್ಳಲ್ಲ.
ಅಪ್ಪ ನಾನು ಮಡಿಕೊಳ್ಳಲ್ಲ ಅಂದ್ಬಿಟ್ಟು ನಂಗೆ ವಾಪಸ್ ಕೊಡ್ತಾ ಇದೀಯ ನೀನು. ಮಡಿಕೊಳ್ಳಲ್ಲ ಅಂದ್ಬಿಟ್ಟು ವಾಪಸ್ ಕೊಡ್ತಾವ್ರಂತೆ ನನಗೆ. ಹಂಗಾದ್ರೆ ನಾನು ತಿನ್ಸೋದು ಇಲ್ಲ ಬಿಡು. ಆಯಿತು, ಮನ್ಸಿಗೆ ತುಂಬ ಬೇಜಾರು ಮಾಡ್ಬಿಟ್ಟೆ. ಫ್ರೆಂಡ್ಸ್, ಚಿಕನ್ ಮಾತ್ರ ತುಂಬಾ ಚೆನ್ನಾಗೈತೆ. ಡ್ಯೂಟಿಗೆ ಟೈಮ್ ಆಗೇ ಹೋಯ್ತು, 6:30 ಇಲ್ಲೇ ಆಗೋಗ್ಬಿಟ್ಟಿದೆ. ಡ್ಯೂಟಿಗೆ ಹೊರಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವ್ಲಾಗ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಹೋಗಲ್ಲ, ಆಫ್ ಮಾಡು ಒಂದಿದು.
ಕುತ್ಕೊಂಡೇ ತಿನ್ಸು, ನಾನು ಕುತ್ಕೊಂಡೇ ತಿನ್ನೋದು.
ನಾನು ಹಿಂಗೆ ತಿರ್ಗಾಗಲ್ಲ, ಹಿಂಗೆ ತಿರುಗಲಿ ನಾನು.
ತಿರುಗು ಹಿಂಗೆ, ಕೊಬ್ಬು ಜಾಸ್ತಿ.
ಮುಂಚೆ ಎತ್ತಿನ ಎತ್ತಾಗಣ ತಿರುಗ್ತಿದ್ದೆ, ಇವಾಗ ಆಗಲ್ಲ.